Hi friends, YouTube live ವಿಡಿಯೋದಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅದರಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ YouTube ಲ್ಲಿ ಬಂದಿರುವಂಥ ಅಪ್ಡೇಟ್ ಏನು ಅಂತಂದರೆ, ನೀವು ಈಗ ಲೈವನ್ನು ಮಾಡ್ತಾ ಇದ್ದೀರ ಅಂತಂದರೆ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಮಾಡ್ಬೋದು ಫ್ರೆಂಡ್ಸ್. ಈಗ ಸ್ಟಿಕ್ಕರ್ ಥರ ನೀವು Instagram ಲ್ಲೆಲ್ಲ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಹಾಕ್ತಿರಲ್ವ, ಈಗ ಒಂದು ಕ್ವಶನನ್ನು ಬರೆದು ಎಸ್ ಆರ್ ನೋ ಈ ಥರ ಹಾಕ್ತಿರಲ್ವ, Instagram ಲ್ಲಿ ಸ್ಟೋರೀಸ್ಗಳಿಗೆಲ್ಲ ಹಾಕ್ಬೋದು. ಅದೇ ರೀತಿಯಾಗಿ ನೀವು ಲೈವ್ ಮಾಡುವಾಗ ನಿಮಗೆ ಏನು ಕ್ವಶನ್ ಮಾಡಬೇಕು ಅಂತಿದ್ದೀರ ಆ ಒಂದು ಕ್ವಶನನ್ನು ಬರೆದು ಕೆಳಗಡೆ ಆಪ್ಷನನ್ನು ಕೊಡ್ಬೋದು. ಈ ರೀತಿಯಾದ ಹೊಸದಾದ ಅಪ್ಡೇಟನ್ನು ತಂದಿದ್ದಾರೆ ಫ್ರೆಂಡ್ಸ್. ಇದು ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ, ಯಾರ್ಯಾರಿಗೆಲ್ಲ ಇಷ್ಟ ಆಗಿಲ್ಲ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಎಲ್ಲರೂ ಕೂಡ ಒಳ್ಳೆಯದಾಗುತ್ತೆ. ಯಾಕಂತಂದರೆ ನೀವು ಕ್ವಶನನ್ನು ಹಾಕಿ ಕೇಳ್ಬೋದು. ನೀವು ಕ್ವಶನ್ ಹಾಕಿರೋದು ಏನು ಕ್ವಶನ್ ಹಾಕಿ ಸ್ಟಿಕ್ಕರ್ಸನ್ನು ಕಳಿಸಿರ್ತೀರಲ್ವ ನಿಮ್ಮ ವ್ಯೂವರ್ಸ್ಗಳಿಗೆ, ಅದು ಶೋ ಆಗುತ್ತೆ. ಅವರು ಲೈವ್ ನೋಡ್ತಾ ಇರುವಾಗ ಸ್ಕ್ರೀನ್ ಮೇಲ್ಗಡೆ ಬರುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಅಪ್ಡೇಟನ್ನು ತಂದಿದ್ದಾರೆ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ನಿಮಗೆ ಈಗ ಗೊತ್ತಾಯ್ತಲ್ವ ಯಾವ ರೀತಿಯಾದಂಥ ಅಪ್ಡೇಟನ್ನು ತಂದಿದ್ದಾರೆ ಅಂತ. ಇಲ್ಲಿಗೆ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿದ್ರೆ ಎಲ್ಲರೂ ಕೂಡ thank you for watching. ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋತೆ ಸಿಗ್ತೀನಿ. ಬಾಯ್ ಬಾಯ್.